ಕೊಂಡಂತೆ ರವಿಶತ ಉದುರಿದವು ವಿದುರ ನಿಂತೆನು ತಿರಲು ಮಿಂಚಿನ ಹೊದರು ಹುರಿಗೊಂಡಂತೆ ರವಿಶತ ಉದುರಿದವು ಮೈ ಮುರಿದು ನಿಂದಡೆ ದೇವರಂಗದಲ್ಲಿ ಸೆದೆದುದಾಸ್ಥಾನವನು ಘನತೇಜದ ಲಹರಿ ಲೀಲೆಯಲಿ ಹರಿತೋರಿದನು ನಿರುಪಮ ವಿಶ್ವರೂಪವನು ಆ ಮಹಾಸಭೆಗೆ. ಇಷ್ಟು ವಿದುರ ಎಷ್ಟೆಲ್ಲ ವರ್ಣನೆ ಮಾಡಿ ಹೇಳ್ತಾ ಹೇಳ್ತಾ ನಿಂತಾಗನೇ ಕೃಷ್ಣಗ ಸಿಟ್ಟು, ಅವ್ರು ಏನು ಕಟ್ತಾರಂತ ಗೊತ್ತಾಯ್ತು. ಕೊಟ್ಟ ತಕ್ಷಣ ಒಂದು ಸಲ ಹೆಂಗೆ ಒದರಿ ನಿಂತು ತನ್ನ ವಿಶ್ವರೂಪವನ್ನು ತೋರಿಸ್ಬಿಟ್ಟು ನಾನು ಹೆಂಗೆ ಆಯ್ತು ಅಂತ ಹೇಳಿ ಕುಮಾರ ಬರೀತಾನೆ. ಹೊದರು ಹುರಿಗೊಂಡಂತೆ ಮಿಂಚಿನ ಆ ಪುಡಿಯ ಮಿಂಚಲ್ಲ ಮಿಂಚು ಪೂರ್ತಿ ಪುಡಿ ಪುಡಿಯಾಗಿ ಹೆಂಗೆ ಇಡೀ ಆಕಾಶವನ್ನು ವ್ಯಾಪಿಸಿದವು ಹಂಗ ಆಕಾಶದ ಅವ ಮೈ ಮುರಿದು ಎದ್ದ ಆದ ತಕ್ಷಣ ವಿಶ್ವರೂಪ ದೊಡ್ಡದಾಗಿ ನಿಂತು ಆಕಾರ ಎದ್ದು ಬಿಡ್ತಾನೆ. ಹೆಂಗಿತ್ತದು? ಚರಣದಂಗುಟದಲ್ಲಿ ದೇವರು ತುರುಗಿದರು ನೊಸಲಲಿ ಕಮಲಜನು ಉರಗದ ಲಗ್ಗದ ರುದ್ರನಾಸ್ಯದೊಳಗ್ನಿವಾಯುಗಳು ಬೆರಳಲಿಂದ್ರಾದಿಗಳ ನಯನಾಂಬರದಲ್ಲಿ ರವಿನಾಭಿಯಲಿ ಅಭವರ ಭುಜಾಗ್ರದೊಳಕಿಳದಿಕು ಪಾಲಕರ ರಂಜಿಸಿತು. ಎಲ್ಲ ದೇವರುಗಳು ಕೂಡ ಆ ಭಗವಂತನ ವಿಶ್ವರೂಪದಲ್ಲಿ ಬಂದರು. ಆ ವಿಶ್ವರೂಪವನ್ನು ನೋಡಿದಾಗ ಎಲ್ಲರಿಗೂ ಬಹಳ ಸಂತೋಷ ಆಯಿತು, ಒಬ್ಬರಿಗೆ ಬಿಟ್ಟು. ಯಾರಿಗೆ ಅಂದ್ರೆ ಕುರುರಾಯನಿಗೆ ಆ ವಿಶ್ವರೂಪ ಕಾಣಲಿಲ್ಲ.